ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸಾಕಷ್ಟು ಬೆಳವಣಿಗೆ ಇತ್ತು ಇತ್ತೀಚೆಗೆ. ಹೀಗಾಗಿ ಆ ಬೇರೆ ಬೇರೆ ಡೆವಲಪ್ಮೆಂಟ್ಸ್ಗಳ ನಡುವೆ ಒಂದು ಪ್ರಮುಖ ಸುದ್ದಿಯನ್ನು ನಿಮ್ಮ ಗಮನಕ್ಕೆ ತರುವುದನ್ನು ನಾನು ಮರ್ತಿದ್ದೆ. ನಾವು ನೀವು ಗಮನಿಸಲೇಬೇಕಾಗಿರುವಂತಹ ಸುದ್ದಿ ಇದು. ಬಂಧುಗಳೇ, ನಮ್ಮಲ್ಲಿ ಎರಡು ರೀತಿಯಾದಂತಹ ವರ್ಗ. ಒಂದು ಶ್ರಮಿಕರ ವರ್ಗ. ಹಗಲು ರಾತ್ರಿ ಅನ್ನದೇ ಶ್ರಮವನ್ನ ಹಾಕ್ತಿರ್ತಾರೆ, ಬೆವರು ಹರಿಸ್ತಿರ್ತಾರೆ, ಕಷ್ಟಪಟ್ಟು ದುಡಿತಿರ್ತಾರೆ, ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತಿರ್ತಾರೆ. ರಾತ್ ಹಗಲು ರಾತ್ರಿ ಅನ್ನದೇ ಕೆಲಸ ಮಾಡಿದ್ರೂ ಕೂಡ ನೂರು ರೂಪಾಯಿ ದುಡಿಯೋದು ಕಷ್ಟ ಎನ್ನುವಂತ ಪರಿಸ್ಥಿತಿ ಇರುತ್ತೆ. ಜೀವನ ಪೂರ್ತಿ ಹಾಗೆ ಬದುಕನ್ನ ಸವಿಸ್ತಾ ಹೋಗ್ತಾರೆ, ಜೀವನ ಪೂರ್ತಿ ಅವರ ಕಷ್ಟ ಹಾಗೇ ಮುಂದುವರಿತಾ ಇರುತ್ತೆ. ಆದ್ರೆ ಇನ್ನೊಂದು ಕಡೆಯಿಂದ ಈ ಕಳ್ಳರು ಕದೀಮರು ಬೇರೆ ಬೇರೆ ಸರ್ಕಾರಿ ಇಲಾಖೆಗಳಲ್ಲಿ ತೂರಿಕೊಂಡು ನಮ್ಮದೇ ತೆರಿಗೆ ಹಣವನ್ನ ಅಥವಾ ನಾವು ಈ ರೀತಿಯಾಗಿ ಬೆವರು ಸುರಿಸಿ ದುಡಿದಂತ ಹಣವನ್ನ ನಿರಾಯಾಸವಾಗಿ ಆರಾಮಾಗಿ ದೋಚುವಂತ ಕೆಲಸವನ್ನ ಮಾಡ್ತಾರೆ. ನಾಚಿಕೆ ಮಾನ ಮರ್ಯಾದಿಲ್ಲದೆ ದರೋಡೆಯನ್ನ ಮಾಡ್ತಿರ್ತಾರೆ. ಅವರ ಹೆಂಡತಿ ಮಕ್ಕಳು ಎಲ್ಲರೂ ಕೂಡ ಆರಾಮಾಗಿ ಜೀವನ ಪೂರ್ತಿ ಆರಾಮಾಗಿ ಸಾಗಿಸ್ತಾ ಇರ್ತಾರೆ. ಈ ಪೀಠಿಕೆಯನ್ನ ಹಾಕೋದಿಕ್ಕೆ ಕಾರಣ ಇದೀಗ ಅಂಥದ್ದೇ ಒಂದು ಘಟನೆ ಇಡೀ ರಾಜ್ಯದ ಗಮನವನ್ನ ಸೆಳೀತಾ ಇದೆ. ನಾನು ಆರಂಭದಲ್ಲೇ ಹೇಳಿದ್ನಲ್ಲ, ನಾವು ನೀವು ಗಮನಿಸಲೇಬೇಕಾಗಿರುವಂತ ವಿಚಾರ ಇದು. ಆದ್ರೆ ಬಹಳ ಬೇಸರದ ಸಂಗತಿ ಅಂದ್ರೆ ಇಂಥದ್ದು ಬಹಳ ನಡೆಯುತ್ತೆ, ಒಂದಷ್ಟು ಬೆಳಕಿಗೆ ಬರುತ್ತೆ, ಒಂದಷ್ಟು ಬೆಳಕಿಗೆ ಬರೋದಿಲ್ಲ. ಆಗಾಗ ಈ lokayukta ದಾಳಿ ಆದಾಗ ಅಥವಾ ಇನ್ಯಾವುದಾದ್ರು ರೈಡ್ ಆದಾಗ ಸುದ್ದಿ ಆಗತ್ತೆ, ಅದಾದ ಬಳಿಕ ತಣ್ಣಗಾಗತ್ತೆ, ಮತ್ತೊಮ್ಮೆ ಅವರು ಅದೇ ಇಲಾಖೆಯಲ್ಲಿ ಕೆಲಸವನ್ನ ಮಾಡ್ತಿರ್ತಾರೆ. ಇದು ಬಹಳ ಇಂಟ್ರೆಸ್ಟಿಂಗ್ ಸುದ್ದಿ ಇದು, ಆ ಕಾರಣಕ್ಕೆ ಗಮನ ಸೆಳೀತಾ ಇದೆ. ಇಲ್ಲಿ ಏನಪ್ಪಾ ಅಂದ್ರೆ, ಓರ್ವ ಕಸ ಗುಡಿಸುವವನ ಮನೆಗೆ, ಎಲ್ಲಿ ಕಸ ಗುಡಿಸ್ತಾ ಇದ್ದ ಅಂದ್ರೆ ಆತ ಸರ್ಕಾರಿ ಇಲಾಖೆಯಲ್ಲಿ ಕಸವನ್ನ ಗುಡಿಸ್ತಾ ಇದ್ದಂತ ವ್ಯಕ್ತಿ. ಆತನ ಮನೆಗೆ lokayukta ಅಧಿಕಾರಿಗಳು ದೂರು ಬಂದಂತಹ ಕಾರಣಕ್ಕಾಗಿ ಎಂಟ್ರಿ ಕೊಡ್ತಾರೆ ರೇಡ್ ಮಾಡೋದಿಕ್ಕೆ ಅಂತೇಳಿ. ಸ್ವತಃ lokayukta ಅಧಿಕಾರಿಗಳು ಕೂಡ ನಿರೀಕ್ಷೆಯನ್ನ ಮಾಡಿರಲಿಲ್ಲ ಈ ಪರಿಯಾಗಿ ಆಸ್ತಿ ಪಾಸ್ತಿ ಪತ್ತೆ ಆಗಬಹುದು ಅಂತ ಹೇಳಿ. ಎಷ್ಟು ಆಸ್ತಿ ಪತ್ತೆ ಆಗಿರ್ಬೇಡ ಆತನ ಮನೆಯಲ್ಲಿ, ಕಸ ಗುಡಿಸುವವನ ಮನೆಯಲ್ಲಿ. ನಾನು ಮತ್ತೊಮ್ಮೆ ಹೇಳ್ತೀನಿ, ಕಸ ಗುಡಿಸುವವರಿಗೆ ನಾನು ಅವಮಾನವನ್ನ ಮಾಡ್ತಾ ಇಲ್ಲ, ಕಸ ಗುಡಿಸೋದು ಸಣ್ಣ ಕೆಲಸ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳ್ತಾ ಇಲ್ಲ, ಆದ್ರೆ ಇದು ವಾಸ್ತವವಾದಂತ ವಿಚಾರ. ಆತನ ಮನೆಯಲ್ಲಿ ಪತ್ತೆಯಾಗಿದ್ದು ಬರೋಬ್ಬರಿ ನೂರು ಕೋಟಿ ರೂಪಾಯಿಯಷ್ಟು ಅಷ್ಟು ಆಸ್ತಿ. ಮತ್ತೊಮ್ಮೆ ಹೇಳ್ತೀನಿ, ನೂರು ಕೋಟಿ ರೂಪಾಯಿಯಷ್ಟು ಆಸ್ತಿ. ಸ್ವತಃ lokayukta ಅಧಿಕಾರಿಗಳೇ ಅರಕ್ಷಣ ಶಾಕ್ ಆಗಿ ಹೋಗಿದ್ದಾರೆ. ಆತನ ತಿಂಗಳ ಸಂಬಳ ಎಷ್ಟು ಗೊತ್ತಾ? ಹದಿನೈದು ಸಾವಿರ ರೂಪಾಯಿ. ಆತನ ಆಸ್ತಿ ನೂರು ಕೋಟಿ ರೂಪಾಯಿ. ಜೀವನ ಪೂರ್ತಿ ದುಡಿಯೋದಲ್ಲ, ಅದೆಷ್ಟೇ ಜನ್ಮವನ್ನ ಎತ್ತಿ ಬಂದ್ರೂ ಕೂಡ ಅಷ್ಟು ಹಣವನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ತಿಂಗಳ ಸಂಬಳ ಹದಿನೈದು ಸಾವಿರ ಇಟ್ಕೊಂಡು. ಆದ್ರೆ ಈತ ನೂರು ಕೋಟಿ ರೂಪಾಯಿ ಸಂಪಾದನೆ ಮಾಡಿಬಿಟ್ಟಿದ್ದಾನೆ. ಏನು ಪ್ರಕರಣದ ಹಿನ್ನೆಲೆ ಏನು, ಆತನ ಹಿನ್ನೆಲೆ ಏನು, ಅದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಮೊದಲಿಗೆ ಆತನ ಹಿನ್ನೆಲೆಯನ್ನ ಹೇಳ್ತೀನಿ. ಆತನ ಹೆಸರು kalakappa nidagundi ಅಂತ ಹೇಳಿ. kalakappa nidagundi ಒಂಥರ ಚೆನ್ನಾಗಿರ್ತೀರ ಹೆಸರು, ಕಳ್ಳಪ್ಪ ಎನ್ನುವ ರೀತಿಯಲ್ಲಿ. ಮೂಲತಃ ಆತ ಕೊಪ್ಪಳದ ಯಲಬುರ್ಗಾದ ಬಂಡಿಹಾಳದ ನಿವಾಸಿ ಆತ.
ಬರೋಬ್ಬರಿ ಇಪ್ಪತ್ತು ವರ್ಷಗಳಿಗಿಂತಲೂ ಹಿಂದೆ, ಹೆಚ್ಚು ಕಡಿಮೆ ಒಂದು ಎರಡು ಸಾವಿರದ ಮೂರು ಎರಡು ಸಾವಿರದ ನಾಲ್ಕನೇ ಇಸವಿಯ ಸಂದರ್ಭದಲ್ಲಿ ಈ ಕರ್ನಾಟಕ ಗ್ರಾಮೀಣ ಮೂಲಭೂತ ಸೌಕರ್ಯ ಅಭಿವೃದ್ಧಿ ನಿಗಮ K R I D L, ಅಂದ್ರೆ ಈ ಗ್ರಾಮೀಣ ಪ್ರದೇಶದಲ್ಲಿ ಚರಂಡಿ ಕಾಮಗಾರಿ, ರಸ್ತೆ ಕಾಮಗಾರಿ, ಬೇರೆ ಬೇರೆ ಕಾಮಗಾರಿಗಳನ್ನ ನಿರ್ವಹಿಸುವಂತ ಇಲಾಖೆ ಇದು. ಈ ಇಲಾಖೆಯಲ್ಲಿ ಆತ ಕಸಗುಡಿಸುವ ಕೆಲಸಕ್ಕೆ ಅಂತ ಹೇಳಿ ಸೇರಿಕೊಂಡಿದ್ದ. ಆರಂಭದಲ್ಲಿ ಈತನ ಸಂಬಳ, ಅಂದ್ರೆ ಕೆಲಸಕ್ಕೆ ಸೇರಿದಾಗ ಈತನ ಸಂಬಳ ಇನ್ನೂರು ರೂಪಾಯಿ ಇತ್ತು. ಈತನ ಕೆಲಸ ಇದ್ದಿದ್ದೇನಪ್ಪಾ ಅಂದ್ರೆ ಆಫೀಸಿಗೆ ಬರೋದು, ಕಸ ಗುಡಿಸೋದು, ಬೇರೆ ಬೇರೆ ಮೇಲಾಧಿಕಾರಿಗಳಿರ್ತಿದ್ರಲ್ಲ ಅವರಿಗೆ ಸಹಾಯವನ್ನ ಮಾಡೋದು, ಇಂತಹ ಕೆಲಸವನ್ನ ಮಾಡ್ಕೊಂಡಿದ್ದ. ಹೀಗೆ ಅಲ್ಲಿ ಕೆಲಸವನ್ನ ಮಾಡ್ತಾ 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 ಅನುಭವ ಬರೋದಕ್ಕೆ ಶುರುವಾಗ್ಬಿಡುತ್ತಲ್ಲ, ಮೇಲಾಧಿಕಾರಿಗಳಿಗಿಂತಲೂ ಈತನೇ ಬಾಸ್ ಆಗೋದಕ್ಕೆ ಶುರುವಾಗಬಿಟ್ಟ. ಎಲ್ಲವನ್ನು ಕೂಡ ಈತನೇ ನಿರ್ವಹಿಸೋದಿಕ್ಕೂ ಕೂಡ ಶುರು ಮಾಡ್ಕೊಂಡು ಬಿಟ್ಟ. ಕೊನೆಗೆ ಈತನಿಗೆ ಏನಾಯ್ತು ಅಂದ್ರೆ ಈ ಹೊರಗುತ್ತಿಗೆ ಆಧಾರದಲ್ಲಿ ಸಹಾಯಕ ಹುದ್ದೆ ಈತನಿಗೆ ಸಿಕ್ತು, ಡಿ ದರ್ಜೆ. ಕಸ ಗುಡಿಸೋದ್ರಿಂದ ಒಂದ್ ಸಣ್ಣ ಪ್ರಮೋಷನ್ ಸಿಕ್ತು. ಫೈಲ್ ಒಂದ್ ಟೇಬಲ್ ಇಂದ ಇನ್ನೊಂದು ಟೇಬಲ್ಗೆ ಎತ್ತಿಡೋದು, ಹಾಗೆ ಯಾರಾದ್ರೂ ಬಂದಾಗ ಆರಂಭದ ದಾಖಲೆಗಳ ಪರಿಶೀಲನೆ, ಇಂಥ ಕೆಲಸ ಎಲ್ಲವನ್ನು ಕೂಡ ಈತ ಮಾಡ್ಕೊಂಡಿದ್ದ. ಈತನ ಬಗ್ಗೆ ಹೊರಗಡೆಯವರಿಗೆ ಯಾವ ವಿಚಾರವೂ ಕೂಡ ಗೊತ್ತಿರ್ಲಿಲ್ಲ. ಎಲ್ಲರೂ ಅಂದ್ಕೊಂಡಿದ್ರು ಏನೋ ಕೆಲಸವನ್ನ ಮಾಡ್ಕೊಂಡಿದ್ದಾನೆ ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಎಲ್ಲರೂ ಕೂಡ ಅಂದ್ಕೊಂಡಿದ್ರು. ಅಂತಿಮವಾಗಿ ಏನಾಗಿತ್ತು ಅಂದ್ರೆ ಈ ಕೆ ಆರ್ ಡಿ ಎಲ್ ಕೆಲಸ ಮಾಡ್ತಿದ್ದಂತ ಒಂದಷ್ಟು ಅಧಿಕಾರಿಗಳಿಗೆ ಈತನ ಬಗ್ಗೆ ಡೌಟ್ ಬರೋದಿಕ್ಕೆ ಶುರುವಾಗುತ್ತೆ. ಜೊತೆಗೆ ಅಲ್ಲಿ ಅಕ್ರಮವೂ ಕೂಡ ಒಂದು ಬೆಳಕಿಗೆ ಬರುತ್ತೆ. ಏನು ಅಂದ್ರೆ ಎರಡು ಸಾವಿರದ ಇಪ್ಪತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅದರ ನಡುವೆ ಒಂದು ಎಪ್ಪತ್ತೆರಡು ಕೋಟಿ ಅಕ್ರಮ ಆಗಿತ್ತು. ಓರ್ವ ಮೇಲಾಧಿಕಾರಿ ಜೊತೆಗೆ ಈತನ ಬಗ್ಗೆ ಆರೋಪ ಕೇಳಿ ಬರುತ್ತೆ. ಇವರಿಬ್ಬರಿಗೆ ಸಂಬಂಧಪಟ್ಟ ಹಾಗೆ ಸ್ವತಃ ಕೆ ಆರ್ ಡಿ ಎಲ್ ಅಧಿಕಾರಿಗಳೇ lokayukta ಕ್ಕೆ ದೂರು ಕೊಡ್ತಾರೆ. ಇಲ್ಲ ಅಂತಾಗಿದ್ರೆ ಈ ಪ್ರಕರಣ ಬೆಳಕಿಗೆ ಬರ್ತಾ ಇರಲಿಲ್ಲ. lokayukta ಕ್ಕೆ ದೂರು ಕೊಡ್ತಾ ಇದ್ದ ಹಾಗೆ ಇವರಿಬ್ಬರನ್ನು ಕೂಡ ಕೆಲಸದಿಂದ ಅಮಾನತು ಮಾಡ್ಲಾಗತ್ತೆ. ಜೊತೆಗೆ ಆ ಮೇಲಾಧಿಕಾರಿ ಇದ್ನಲ್ಲ, ಆತ ಕೋರ್ಟ್ಗೆ ಹೋಗಿ ಸ್ಟೇ ಆರ್ಡರ್ ತರ್ತಾನೆ. ಅದಾದ ಬಳಿಕ ದಾವಣಗೆರೆಗೆ ವರ್ಗ ಆಗ್ತಾನೆ. ನೋಡಿ ನಮ್ಮ ವ್ಯವಸ್ಥೆ ಹೆಂಗಿದೆ ಅಂತ ಹೇಳಿ ಕೋರ್ಟ್ಗೆ ಹೋಗೋದು, ಸ್ಟೇ ಆರ್ಡರ್ ತರೋದು, ಇಂಥದ್ರ ವಿರುದ್ಧ ಆರಾಮ ಕೆಲಸ ಮಾಡ್ಕೊಂಡಿರೋದು. ಆದ್ರೆ ಅಲ್ಲಿಂದಲೂ ಕೂಡ ಆತನನ್ನ ಅಮಾನತು ಮಾಡ್ಲಾಗತ್ತೆ. ಜೊತೆಗೆ ಈ ಕಸ ಗುಡಿಸ್ತಾ ಇದ್ನಲ್ಲ ಈತನನ್ನು ಕೂಡ ಅಮಾನತು ಮಾಡ್ಲಾಗತ್ತೆ. ಅದಾದ ಬಳಿಕ lokayukta ಕ್ಕೆ ದೂರು ಬಂದಂತ ಕಾರಣಕ್ಕಾಗಿ lokayukta ಅಧಿಕಾರಿಗಳು ದಾಳಿಯನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಕೊಪ್ಪಳ ಹಾಗೂ ಭಾಗ್ಯನಗರ ಆ ಸುತ್ತಮುತ್ತ ಈತನಿಗೆ ಸಂಬಂಧಪಟ್ಟ ಹಾಗೆ ಕೇಳಿಸಿಕೊಳ್ಳಿ ಸ್ಪಷ್ಟವಾಗಿ, ಮೂರು ಅಂತಸ್ತಿನ ಇಪ್ಪತ್ತ ನಾಲ್ಕು ಮನೆ, ಜೀವನ ಪೂರ್ತಿ ದುಡಿದ್ರು ಒಂದು ಮನೆ ಕಟ್ಸೋಕ್ ಸಾಧ್ಯ ಆಗೋದಿಲ್ಲ. ಆದ್ರೆ ಈತನಿಗೆ ಇಪ್ಪತ್ತ ನಾಲ್ಕು ಮನೆ, ನಲವತ್ತು ಎಕರೆ ಕೃಷಿ ಜಮೀನು. ಒಂದ್ ಎಕರೆ ತಗೊಳಕ್ಕಾಗಲ್ಲ, ಒಂದ್ ಎಕರೆ ಹೋಗ್ಲಿ ರೀ, ಒಂದು ಅರ್ಧ ಎಕರೆ ಅಲ್ಲ, ಒಂದು ಸಣ್ಣ ತುಂಡು ಭೂಮಿ ತಗೊಳಕ್ಕಾಗಲ್ಲ. ಈತನಿಗೆ ನಲವತ್ತು ಎಕರೆ ಜಮೀನು, ಕೃಷಿ ಜಮೀನು, ನಾಲ್ಕು ನಿವೇಶನ ಅಂದ್ರೆ ಸೈಟ್ಗಳು, ಅದೇ ರೀತಿಯಾಗಿ ಒಂದು ಅರ್ಧ ಕೆ ಜಿಯಷ್ಟು ಚಿನ್ನ ಇತ್ತು, ಒಂದೂವರೆ ಕೆ ಜಿಯಷ್ಟು ಬೆಳ್ಳಿ ಇತ್ತು, ಬೇಕಾದಷ್ಟು ವೆಹಿಕಲ್ಸ್ಗಳೆಲ್ಲವೂ ಕೂಡ ಇದ್ವು, ಹಾಗೆ ಬೇನಾಮಿ ದಾಖಲೆಗಳೆಲ್ಲವೂ ಕೂಡ ಇದ್ವು. ಒಂದಷ್ಟು ಆಸ್ತಿ ಈತನ ಹೆಸರಲ್ಲಿದ್ರೆ, ಒಂದಷ್ಟು ಹೆಂಡತಿ ಹೆಸರಲ್ಲಿತ್ತು, ಒಂದಷ್ಟು ತಮ್ಮನ ಹೆಸರಲ್ಲಿ, ತಮ್ಮನ ಹೆಂಡತಿ ಹೆಸರಲ್ಲಿ, ಕುಟುಂಬದ ಬೇರೆ ಬೇರೆ ಹೆಸರಲ್ಲಿ, ಎಲ್ಲ ರೀತಿಯಲ್ಲೂ ಕೂಡ ಆಸ್ತಿ ಪಾಸ್ತಿಯನ್ನ ಮಾಡಿದ್ದ.
ಒಟ್ಟಾರೆಯಾಗಿ ಲೆಕ್ಕ ಹಾಕಿದಂತಹ ಸಂದರ್ಭದಲ್ಲಿ ಬರೋಬ್ಬರಿ ನೂರು ಕೋಟಿಯಷ್ಟು ಆಸ್ತಿ ಪತ್ತೆ ಆಗಿದೆ. lokayukta ಅಧಿಕಾರಿಗಳು ಅದೆಲ್ಲವನ್ನು ಕೂಡ ಜಪ್ತಿ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅದಕ್ಕೂ ಮೀರಿ ಆಸ್ತಿ ಇರಬಹುದು ಎನ್ನುವ ರೀತಿಯಲ್ಲಿ ಅವರಿಗೆ ಊಹೆ ಇದೆ. ಅದನ್ನು ಕೂಡ ಇದೀಗ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಈಗ lokayukta ಅಧಿಕಾರಿಗಳ ತನಿಖೆ ಏನಪ್ಪಾ ಅಂದ್ರೆ, ಹದಿನೈದು ಸಾವಿರ ರೂಪಾಯಿ ಸಂಬಳ ಬರ್ತಾ ಇತ್ತು, ನೂರು ಕೋಟಿ ರೂಪಾಯಿ ಆಸ್ತಿಯನ್ನ ಹೇಗೆ ಮಾಡ್ದ ಅಂತ ಹೇಳಿ ಪ್ರಾಥಮಿಕವಾಗಿ ಗೊತ್ತಾಗ್ತಿರುವಂತಹ ಮಾಹಿತಿಯ ಪ್ರಕಾರವಾಗಿ ಈತ ಏನಾಗ್ಬಿಟ್ಟಿದ್ದ ಅಂದ್ರೆ, ಸುದೀರ್ಘ ಅವಧಿಯವರೆಗೆ ಅದೇ ಕಚೇರಿಯಲ್ಲಿ ಇದ್ದ ಕಾರಣಕ್ಕಾಗಿ ಆರಂಭದಲ್ಲಿ ಈತನಿಗೆ ಹೆಚ್ಚಿನ ಜ್ಞಾನ ಇರಲಿಲ್ಲ. ಬರ್ತಾ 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 ಮೇಲಾಧಿಕಾರಿಗಳಿಗಿಂತಲೂ ಕೂಡ ಹೆಚ್ಚಿನ ಜ್ಞಾನವನ್ನ ಸಂಪಾದನೆ ಮಾಡಿದ್ದ. ಯಾವುದ್ರಲ್ಲಿ, ಎಲ್ಲೆಲ್ಲಿ ಹಣವನ್ನ ಹೇಗೆ ಮಾಡಬಹುದು, ಎಲ್ಲೆಲ್ಲಿ ನಾವು ಹಣವನ್ನ ಲೂಟಿ ಮಾಡಬಹುದು, ಇದೆಲ್ಲವನ್ನು ಕೂಡ ಈತ ಬಹಳ ಸ್ಪಷ್ಟವಾಗಿ ತಿಳ್ಕೊಂಡಿದ್ದ. ಯಾರ್ಯಾರು ಅಲ್ಲಿಗೆ ಮೇಲಾಧಿಕಾರಿಗಳು ಬರ್ತಾ ಇದ್ರು, ಅದ್ರಲ್ಲಿ ಯಾರು ಸ್ವಲ್ಪ ಭ್ರಷ್ಟರು ಅಂತ ಕಾಣಿಸ್ತಾ ಇತ್ತು, ಅವ್ರ ಜೊತೆಗೆ ಈತ ಕ್ಲೋಸ್ ಆಗ್ತಾ ಇದ್ದ. ಅವರಿಗೂ ಕೂಡ ಹಣ ಮಾಡುವಂತ ಹಾದಿಯನ್ನ ಹೇಳ್ಕೊಡ್ತಾ ಇದ್ದ. ಅವರ ಕೃಪಾ ಕಟಾಕ್ಷದಿಂದ ಇವನು ಕೂಡ ಹಣ ಮಾಡೋದಿಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದ. ಹೀಗೆ ಹಣ ಮಾಡ್ತಾ ಮಾಡ್ತಾ ಮೇಲಾಧಿಕಾರಿಗಳ ಜೊತೆಗೆ ಈತನು ಕೂಡ ಹಣ ಮಾಡ್ತಾ ಮೇಲೆ ಹೋಗೋದಿಕ್ಕೆ ಆರಂಭ ಆದ. ಒಂದಲ್ಲ ಒಂದು ದಿನ ಹೊರಗಡೆ ಬರ್ಲೇಬೇಕಲ್ಲ, ಈಗ ಹೊರಗಡೆ ಬಂತು. ಆದ್ರೂ ಕೂಡ ಈಗ ಸಾಕಷ್ಟು ಅನುಮಾನ ಇದೆ, ಎಲ್ಲವೂ ಕೂಡ ಈತನೇ ಸಂಪಾದನೆ ಮಾಡಿದ್ದ ಅಂದ್ರೆ ಅನ್ಯ ಮಾರ್ಗದ ಮೂಲಕ, ಅಥವಾ ಬೇರೆ ಯಾವ್ದೋ ರಾಜಕಾರಣಿಗಳು ಈತನ ಹೆಸರಲ್ಲಿ ಏನಾದ್ರೂ ಬೇನಾಮಿ ಆಸ್ತಿಯನ್ನ ಮಾಡಿದ್ದಾರಾ, ಅಥವಾ ಮೇಲಾಧಿಕಾರಿಗಳು ಬೇನಾಮಿ ಆಸ್ತಿಯನ್ನ ಮಾಡಿದ್ದಾರಾ, ಶಾಸಕರು ಸಚಿವರು ಅಂತದೇನಾದ್ರೂ ಮಾಡಿದ್ದಾರಾ, ಈ ಅನುಮಾನವೂ ಕೂಡ ಇದೆ. ನಮ್ಮಲ್ಲಿ ಸಾಕಷ್ಟು ಹಂಗೆ ಆಗುತ್ತೆ, ಈ ರಾಜಕಾರಣಿಗಳು ಯಾರ್ಯಾರ ಹೆಸರಲ್ಲಿ ಬೇನಾಮಿ ಆಸ್ತಿಯನ್ನ ಮಾಡ್ತಾರೆ. ಹೀಗಾಗಿ ಆ ಆ ರೀತಿಯಲ್ಲೂ ಕೂಡ lokayukta ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇದು ಸದ್ಯ ಆಗಿರುವಂತ ಬೆಳವಣಿಗೆ. ಮುಂದೆ ಏನ್ ಡೆವಲಪ್ಮೆಂಟ್ ಆಗತ್ತೆ ಕಾದು ನೋಡೋಣ. ಒಂದು ವೇಳೆ ನಮ್ಮಲ್ಲಿ ಯಾಕೆ ಈ ಭ್ರಷ್ಟರಿಗೆ ಯಾವುದೇ ಆತಂಕ ಇಲ್ಲ ಅಂದ್ರೆ, ನೋಡಿ, ಈಗ lokayukta ದಾಳಿ ಆಯ್ತು ಎನ್ನುವಂತ ಸುದ್ದಿಯನ್ನ ನೀವು ಕೇಳಿದ್ರಿ. ನಾನು ಸ್ವಲ್ಪ ದಿನ ಹಿಂದೆ ಬೇರೆ ಬೇರೆ ಪ್ರಕರಣಗಳಲ್ಲಿ ಅದರ ಅಪ್ಡೇಟ್ ಅನ್ನ ತಿಳಿಯುವಂತ ಪ್ರಯತ್ನವನ್ನ ಪಡ್ತಾ ಇದ್ದೆ, ಏನಾಯ್ತು ನೋಡೋಣ ಎನ್ನುವ ರೀತಿಯಲ್ಲಿ. ಆದ್ರೆ ಶಿಕ್ಷೆ ಪ್ರಕಟ ಆಗಿದ್ದು ಕೆಲವೇ ಕೆಲವು ಮಂದಿಗೆ ಮಾತ್ರ. ಮೊನ್ನೆ ಮೊನ್ನೆ ಒಬ್ಬರಿಗೆ ಒಂದಷ್ಟು ವರ್ಷಗಳ ಕಾಲ ಜೈಲು ಶಿಕ್ಷೆ ಅಂತ ಹೇಳಿ ಪ್ರಕಟ ಆಗಿತ್ತು. ಇನ್ನು ಉಳಿದಂತವ್ರು ಬಹುತೇಕ ಈ ಸಾಕ್ಷ್ಯಾಧಾರ ಕೊರತೆಯ ಕಾರಣಕ್ಕಾಗಿಯೋ ಅಥವಾ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡದಂತ ಕಾರಣಕ್ಕಾಗಿಯೋ ಬೇರೆ ಬೇರೆ ಕಾರಣಗಳಿಗಾಗಿ ಪ್ರಕರಣಗಳೆಲ್ಲವೂ ಕೂಡ ಬಿದ್ದು ಹೋಗಿ ಬಿಡುತ್ತೆ. ನಾನು ಒಂದು ಪ್ರಕರಣವನ್ನ ಫಾಲೋ ಅಪ್ ಮಾಡಿದ್ದೆ. ಈ ಬಿಡಿಯ ಅಧಿಕಾರಿ ಅಂತ ಅನ್ಸತ್ತೆ, ಅವ್ರ ಮನೆಯಲ್ಲಿ ಪೈಪ್ನಲ್ಲೆಲ್ಲ ದುಡ್ಡು ಸಿಕ್ಕಿತ್ತು, ಕ್ಯಾಶ್ ಸಿಕ್ಕಿತ್ತು. ಅಂದ್ರೆ ಮನೆಯಲ್ಲಿ ಆ ಪೈಪ್ ಎಲ್ಲವನ್ನು ಕೂಡ ಹಾಕಿರ್ತಲ್ಲ, ಅದರಲ್ಲೆಲ್ಲ ಕ್ಯಾಶ್ ಸಿಕ್ಕಿತ್ತು. ನಾನು ನೋಡೋಣ ಏನಾಗಿದೆ ಮುಂದೆ ಅಂತ ಹೇಳಿ ಚೆಕ್ ಮಾಡಿದಾಗ ಸ್ವಲ್ಪ ದಿನ ಆದ್ಮೇಲೆ ಆ ಅಧಿಕಾರಿ ಅಷ್ಟು ಸುದ್ದಿ ಆಗಿತ್ತು, ಸದ್ದಾಗಿತ್ತು, ಎಲ್ಲವೂ ಕೂಡ ಆಗಿತ್ತು. ಮತ್ತೆ ಅದೇ ಇಲಾಖೆಯಲ್ಲಿ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ರು. ತುಂಬಾ ಸಂದರ್ಭದಲ್ಲಿ ಏನಾಗುತ್ತೆ ಅಂದ್ರೆ, ಯಾರೊಬ್ರು ಹಿರಿಯರು ಹೇಳ್ತಾ ಇದ್ರು, lokayukta ದಾಳಿ ಅಥವಾ ಇಂಥದ್ದೆಲ್ಲ ಆದಾಗ ಅವ್ರಿಗೆ ಪ್ಲಸ್ ಆಗುತ್ತೆ ಅಧಿಕಾರಿಗಳಿಗೆ ಅಂತ ಹೇಳಿ. ಅಂದ್ರೆ ರಾಜಕಾರಣಿಗಳಿಗೆ ಈ ಅಧಿಕಾರಿಗಳ ಪರಿಚಯ ಇರೋದಿಲ್ಲ. lokayukta ದಾಳಿ ಆದಾಗ ನ್ಯೂಸಲ್ಲೆಲ್ಲ ಇವ್ರ ಹೆಸರು ಬರುತ್ತಲ್ಲ, ಆಗ ರಾಜಕಾರಣಿಗಳಿಗೆ ಒಂದು ವಿಚಾರ ಹೊಳೆಯುತ್ತೆ, ಓ ಇಲ್ಲೊಬ್ಬ ಭ್ರಷ್ಟ ಇದ್ದಾನೆ, ಈತನನ್ನು ನಾವು ಬಳಸ್ಕೊಳ್ಬಹುದು, ಈತನ ಹೆಸರಲ್ಲಿ ನಾವೇನಾದ್ರೂ ಮಾಡಬಹುದು ಅಂತ ಹೇಳಿ. ಅದನ್ನು ಮೀರಿ ಬಹುತೇಕ ಸಂದರ್ಭದಲ್ಲಿ ಏನೂ ಕೂಡ ಆಗೋದಿಲ್ಲ. ಇದೇ ಇವರೆಲ್ಲರಿಗೂ ಕೂಡ ಪ್ಲಸ್ ಆಗಿಬಿಟ್ಟಿದೆ. ಈ ಕಾರಣಕ್ಕಾಗಿ ನಮ್ಮಲ್ಲಿ ಇಂತಹ ಭ್ರಷ್ಟರ ಸಂಖ್ಯೆ ಜಾಸ್ತಿ ಆಗೋದಕ್ಕೆ ಶುರುವಾಗಿದೆ. ಹೀಗಾಗಿ lokayukta ದಾಳಿಯಾಗಲಿ ಸುಮ್ಮನಾಗಬಾರ್ದು. ಆಗಾಗ ಜನರಿಗೂ ಕೂಡ ಮಾಧ್ಯಮ ಪ್ರಕಟಣೆ ಮೂಲಕ ಅಪ್ಡೇಟ್ ಅನ್ನ ನೀಡಬೇಕು. ಆಗ ಮಾತ್ರ ಅಲ್ಲಿ ಏನಾಗ್ತಿದೆ ಎನ್ನುವಂತ ವಿಚಾರ ಗೊತ್ತಾಗುತ್ತೆ. ಬಹುತೇಕ ಸಂದರ್ಭದಲ್ಲಿ ದಾಳಿ ಆದಾಗ ಸುದ್ದಿ ಆಗತ್ತೆ, ಸದ್ದಾಗತ್ತೆ, ಆಮೇಲೆ ಎಲ್ಲವೂ ಕೂಡ ತಣ್ಣಗಾಗ್ಬಿಡುತ್ತೆ. ಮತ್ತೆ ಇವರು ಅದೇ ಕೆಲಸವನ್ನ ಮುಂದುವರ್ಸೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ.
ಇದು ನಮ್ಮ ದೇಶದ ಕತೆ, ಇದು ನಮ್ಮ ದರಿದ್ರ ವ್ಯವಸ್ಥೆ. ಒಂದು ಕಡೆಯಿಂದ ಶ್ರಮಿಕರು, ಮತ್ತೊಂದು ಕಡೆಯಿಂದ ಇಂಥ ಲೂಟಿಕೋರರು. ಒಂದು ಕಡೆ ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.